ನನ್ನ ಧರ್ಮ, ನನ್ನ ಹೆಸರಿನ ಕಾರಣಕ್ಕೆ ನನ್ನನ್ನ ಸುಳ್ಳು ಪ್ರಕರಣದಲ್ಲಿ ಸಿಲುಕಿಸಲಾಯಿತು. 107 ದಿನ ಜೈಲಿನಲ್ಲಿ ಕೊಳೆತಿದ್ದ ಬಳೆ ವ್ಯಾಪಾರಿಯ ಖುಲಾಸೆ. ಆಗಸ್ಟ್ 22ರಂದು ಮಧ್ಯಪ್ರದೇಶದ ಇಂದೋರ್ನಲ್ಲಿ ಮಹಿಳೆಗೆ ಕಿರುಕುಳವನ್ನ ನೀಡಿದ ಆರೋಪದಲ್ಲಿ ಗುಂಪಿನಿಂದ ಹಲ್ಲೆಗೆ ಒಳಗಾದ ಬಳಿಕ ಬಂಧಿಸಲ್ಪಟ್ಟ 107 ದಿನಗಳ ಕಾಲ ಜೈಲಿನಲ್ಲಿ ಕೊಳಿತಾ ಇದ್ದಂತಹ ಬಳೆ ವ್ಯಾಪಾರಿ ಉತ್ತರ ಪ್ರದೇಶದ ನಿವಾಸಿ ತಸ್ಲಿಂ ಅಲಿಯನ್ನ ಜಿಲ್ಲಾ ನ್ಯಾಯಾಲಯವು ಸೋಮವಾರ ಬಿಡುಗಡೆಗೊಳಿಸಿದೆ ಎಂದು ವರದಿಯಾಗಿದೆ. ಈ ಘಟನೆಯ ಬಳಿಕ ವೈರಲ್ ಆಗಿದ್ದ ವಿಡಿಯೋಗಳನ್ನ ರಾಖಿ ಸಂದರ್ಭದಲ್ಲಿ ಬಳೆಗಳನ್ನ ಮಾರಾಟ ಮಾಡುವ ನೆಪದಲ್ಲಿ ಮಹಿಳೆಯರಿಗೆ ಕಿರುಕುಳವನ್ನ ನೀಡ್ತಾ ಇರುವುದಾಗಿ ಆರೋಪಿಸಿ ಗುಂಪೊಂದು ಅಲಿಯನ್ನ ಥಳಿಸ್ತಾ ಇದ್ದಂತಹ, ನಿಂದಿಸ್ತಾ ಇದ್ದಂತಹ ದೃಶ್ಯಗಳನ್ನ ತೋರಿಸ್ತಾ ಇದ್ರು. ಹಿಂದೂಗಳ ಪ್ರದೇಶದಲ್ಲಿ ಮತ್ತೆ ಕಾಲಿರಿಸದಂತೆ ಗುಂಪು ಅಲಿಗೆ ಎಚ್ಚರಿಕೆಯನ್ನ ನೀಡಿತ್ತು. ತನ್ನ ಮೇಲೆ ಹಲ್ಲೆಯನ್ನ ನಡೆಸಿದ್ರ ವಿರುದ್ಧ ಅಲಿ ಬನಗಂಗಾ ಪೊಲೀಸ್ ಠಾಣೆಯಲ್ಲಿ ದೂರನ್ನ ಸಲ್ಲಿಸಿದ್ದರು. 5-6 ಜನರ ಗುಂಪೊಂದು ತನ್ನ ಹೆಸರನ್ನ ಹೇಳಿ ತನ್ನನ್ನ ಥಳಿಸಿದೆ, ಕೋಮು ನಿಂದನೆಗಳನ್ನ ಮಾಡಿದೆ, ಹಾಗೆ ತನ್ನ ಬಳಿ ಇದ್ದಂತಹ 10,000 ರೂಪಾಯಿ ಮೊಬೈಲ್ ಫೋನ್ ಹಾಗೆ ಆಧಾರ್ ಕಾರ್ಡ್ ಸೇರಿದಂತೆ ದಾಖಲೆಗಳನ್ನ ಕಿತ್ತುಕೊಂಡಿದೆ ಎಂದು ಅಲಿ ದೂರಿನಲ್ಲಿ ಆರೋಪಿಸಿದ್ದಾರೆ. ದೂರಿನ ಆಧಾರದಲ್ಲಿ ಪೊಲೀಸರು ನಾಲ್ವರನ್ನ ಬಂಧಿಸಿದ್ದಾರೆ. ಆದರೆ ಇದರ ಬೆನ್ನಲ್ಲೇ 13 ಹರೆಯದ ಬಾಲಕಿಯೋರ್ವಳ ದೂರಿನ ಆಧಾರದಲ್ಲಿ ಪೊಲೀಸರು ಅಲಿ ವಿರುದ್ಧವೇ ಪೋಕ್ಸೋ ಕಾಯ್ದೆಯಡಿಯಲ್ಲಿ ಪ್ರಕರಣವನ್ನ ದಾಖಲಿಸಿ ಜೈಲಿಗೆ ತಳ್ಳಿದ್ದಾರೆ. ಡಿಸೆಂಬರ್ 2021ರಲ್ಲಿ ನ್ಯಾಯಾಲಯದಿಂದ ಜಾಮೀನನ್ನ ಪಡೆದ ಬಳಿಕ ಅಲಿ ಮತ್ತೆ ಇಂದೋರಿನ ಬೀದಿಗಳಿಗೆ ಮರಳಿ ಬಳೆಗಳ ವ್ಯಾಪಾರವನ್ನ ಮುಂದುವರಿಸಿದ್ದಾರೆ. ಅಪ್ರಾಪ್ತ ವಯಸ್ಕ ಬಾಲಕಿ ಸೇರಿದಂತೆ ಸಾಕ್ಷಿಗಳು ಪ್ರತಿಕೂಲ ಸಾಕ್ಷ್ಯವನ್ನ ನುಡಿದಿದ್ದರಿಂದ ನ್ಯಾಯಾಲಯವು ಅಲಿಯನ್ನ ಖಲಾಸೆಗೊಳಿಸಿದೆ ಎಂದು ವಕೀಲರು ತಿಳಿಸಿದ್ದಾರೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.